ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ತುಳಸಿ ಪೂಜೆ ಈ ವರ್ಷ ಯಾವ ದಿನ ಬಂದಿದೆ, ಅದರ ಶುಭ ಮುಹೂರ್ತ ಯಾವುದು, ಜೊತೆಗೆ ಯಾವೆಲ್ಲ ದೀಪಾರಾಧನೆಗಳನ್ನು ಮಾಡಬೇಕು, ಈ ಎಲ್ಲ ವಿಷಯಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಪ್ರತಿ ವರ್ಷ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ತಿಥಿಯಂದು ಈ ತುಳಸಿಯ ವಿವಾಹನ ಆಚರಿಸ್ತೀವಿ. ಈ ದಿನ ತುಳಸಿಯನ್ನು ಸಾಲಿಗ್ರಾಮದೊಂದಿಗೆ ವಿವಾಹ ಮಾಡಿಕೊಡ್ಲಾಗುತ್ತೆ. ಜೊತೆಗೆ ಈ ತುಳಸಿ ವಿವಾಹವನ್ನು ಉತ್ಥಾನ ದ್ವಾದಶಿ ಅಂತಲೂ ಕರಿತೀವಿ. ಈ ವರ್ಷ ನವೆಂಬರ್ ಎರಡನೇ ತಾರೀಕು ಅಂದರೆ ಭಾನುವಾರ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಹನ್ನೆರಡನೇ ತಿಥಿಯಾದ ಉತ್ಥಾನ ದ್ವಾದಶಿ ದಿನ ತುಳಸಿ ಹಬ್ಬ ಬಂದಿದೆ. ಆ ದಿನ ನಾವೆಲ್ಲರೂ ಆಚರಣೆ ಮಾಡ್ತಾ ಇದ್ದೀವಿ ತುಳಸಿ ಹಬ್ಬನ. ಜೊತೆಗೆ ತುಳಸಿ ದೇವಿ ವಿಷ್ಣುವನ್ನ ವರಿಸಿದಂಥ ದಿನನ ನಾವು ತುಳಸಿ ಹಬ್ಬ ಅಂತ ಪೂಜೆ ಮಾಡೋದು. ಈ ದಿನ ತುಳಸಿ ಕಟ್ಟೆಯನ್ನು ಸ್ವಚ್ಛ ಮಾಡಿ ಅರ್ಶಿನ, ಕುಂಕುಮ, ರಂಗೋಲಿನ ಹಾಕಿ ಪೂಜೆ ಮಾಡಬೇಕು. ಕೆಲವರು ತುಳಸಿ ಕಟ್ಟೆಗೆ ಸೀರೆ ಉಡಿಸಿ ಪೂಜೆ ಮಾಡ್ತಾರೆ, ಇನ್ನು ಕೆಲವರು ಬ್ಲೌಸ್ ಪೀಸ್ ಇಟ್ಟು ಪೂಜೆ ಮಾಡ್ತಾರೆ. ಅದು ನಿಮ್ಮ ಆಚರಣೆಗೆ ಬಿಟ್ಟಿದ್ದು, ಅಂದರೆ ನಿಮ್ಮ ಯಥಾಶಕ್ತಿಗೆ ಅನುಸಾರವಾಗಿ ಪೂಜೆ ಮಾಡ್ಬೋದು. ಹಾಗೆಯೇ ತುಳಸಿ ಪೂಜೆಗೆ ಮಡ್ಲಕ್ಕಿ ಇಟ್ಟು ಪೂಜೆ ಮಾಡೋದು ತುಂಬಾನೇ ವಿಶೇಷವಾಗಿರುವಂಥದ್ದು. ಕೆಲವರು ತುಳಸಿ ಗಿಡದ ಪಕ್ಕದಲ್ಲಿ ಕೃಷ್ಣ ಅಥವಾ ವಿಷ್ಣುವಿನ ವಿಗ್ರಹನ ಇಟ್ಟು ಪೂಜೆ ಮಾಡ್ತಾರೆ, ಆ ರೀತಿನೂ ಮಾಡ್ಬೋದು. ಒಟ್ಟಾರೆಯಾಗಿ ಹೇಳ್ಬೇಕು ಅಂದರೆ ಒಂದೊಂದು ಕಡೆ ಒಂದೊಂದು ರೀತಿಯಾದಂತಹ ಆಚರಣೆಯನ್ನು ಮಾಡ್ತಾರೆ. ಅಂದರೆ ದೇವನೊಬ್ಬ ನಾಮ ಹಲವು ಅಂತ ಹೇಳ್ತೀವಲ್ಲ, ಅದೇ ರೀತಿ ಅಂತ ಅನ್ಕೋಬೋದು. ಇನ್ನು ಬೆಟ್ಟದ ನಲ್ಲಿಕಾಯಲ್ಲಿ ಶ್ರೀ ವಿಷ್ಣುವಿನ ಸಾನ್ನಿಧ್ಯ ಇರೋದ್ರಿಂದ ತುಳಸಿ ಗಿಡದ ಪಕ್ಕದಲ್ಲಿ ಬೆಟ್ಟದ ನಲ್ಲಿಕಾಯಿ ಕೊಂಬೆನ ಇಟ್ಟು ಪೂಜೆ ಮಾಡಬೇಕು, ತುಂಬಾನೇ ಒಳ್ಳೆಯದು. ಹಾಗೆಯೇ ಈ ತುಳಸಿ ಹಬ್ಬದಲ್ಲಿ ದೀಪಗಳ ಆರಾಧನೆ ಬಹಳ ವಿಶೇಷವಾಗಿರುತ್ತೆ. ಅದರಲ್ಲೂ ಬೆಟ್ಟದ ನಲ್ಲಿಕಾಯಿಂದ ದೀಪಾರಾಧನೆ ಮಾಡಿದ್ರೆ ತುಂಬ ಒಳ್ಳೆಯದು ಮತ್ತು ವಿಷ್ಣುವಿಗೆ ತುಂಬಾನೇ ಪ್ರಿಯ ಆಗಿರೋದ್ರಿಂದ ಒಳ್ಳೆ ಫಲಗಳನ್ನ ಪಡ್ಕೋಬೋದು. ಅದನ್ನು ಬಿಟ್ಟರೆ ಮಣ್ಣಿನ ದೀಪಗಳು, ತಾಮ್ರದ ದೀಪಗಳು, ಬೆಳ್ಳಿ ದೀಪಗಳು, ತುಪ್ಪದ ದೀಪ, ಜೊತೆಗೆ ಪಂಚಗವ್ಯ ದೀಪ ಅಂದರೆ ಗೋಧಿ ಹಿಟ್ಟಿಂದ ಬಟ್ಲು ರೀತಿ ಮಾಡಿ ತುಪ್ಪದ ದೀಪ ಹಚ್ಚೋದು, ಈ ರೀತಿ ಎಲ್ಲ ನಾವು ತುಳಸಿ ಪೂಜೆ ದಿನ ದೀಪಾರಾಧನೆನ ಮಾಡ್ಬೋದು. ಹಾಗೆಯೇ ದೀಪಗಳನ್ನ ನಾವು ಯಾವತ್ತೂ ಐದು, ಒಂಬತ್ತು ಆ ರೀತಿ ಸಂಖ್ಯೆಗಳಲ್ಲೇ ನಾವು ಹಚ್ಚಬೇಕು. ನಾಲ್ಕು, ಎಂಟು ಈ ರೀತಿ ಸಂಖ್ಯೆಗಳಲ್ಲಿ ನಾವು ದೀಪಗಳನ್ನ ಹಚ್ಚಬಾರ್ದು. ಇನ್ನು ಈ ವರ್ಷ ದ್ವಾದಶಿ ತಿಥಿ ನವೆಂಬರ್ ಎರಡನೇ ತಾರೀಕು ಬೆಳಿಗ್ಗೆ ಏಳು ಗಂಟೆ ಮೂವತ್ತೊಂದು ನಿಮಿಷದಿಂದ ಆರಂಭ ಆಗಿ ನವೆಂಬರ್ ಮೂರನೇ ತಾರೀಕು ಬೆಳಿಗ್ಗೆ ಐದು ಗಂಟೆ ಏಳು ನಿಮಿಷಕ್ಕೆ ಮುಕ್ತಾಯ ಆಗ್ತಾ ಇದೆ. ಅದರಿಂದ ನವೆಂಬರ್ ಎರಡನೇ ತಾರೀಕು ನಾವು ತುಳಸಿ ಹಬ್ಬನ ಮಾಡ್ತೀವಿ. ಮತ್ತು ಶುಭ ಮುಹೂರ್ತ ಯಾವಾಗ ಅಂತಂದರೆ ಸಂಜೆ ಆರು ಮೂವತ್ತರಿಂದ ಎಂಟು ಗಂಟೆ ನಲ್ವತ್ತು ನಿಮಿಷದೊಳಗಡೆ ನಾವು ಈ ತುಳಸಿ ಪೂಜೆನ ಮಾಡಬೇಕು. ಇದಿಷ್ಟು ಈ ವರ್ಷದ ತುಳಸಿ ಪೂಜೆಯ ಮಾಹಿತಿಯಾಗಿದ್ದು, ಈ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಧನ್ಯವಾದಗಳು.